ಕೈಯಲ್ಲಿ ಬಿಡಿಗಾಸು, ಕಣ್ಣಲ್ಲಿ ಆಕಾಶದಷ್ಟೇ ದೊಡ್ಡ ಕನಸು. ಕಾಲೇಜು ಶಿಕ್ಷಣ ಅರ್ಧಕ್ಕೆ ನಿಂತರೂ ಜಗತ್ತನ್ನೇ ಆಳುವ ಛಲ. ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಹುಡುಗ ಇಂದು ಭಾರತದ ಆರ್ಥಿಕತೆಯ ಮಹಾಶಕ್ತಿಯಾಗಿ ಬೆಳೆದಿದ್ದು ಹೇಗೆ? ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ಅಸಾಧ್ಯವನ್ನೇ ಸಾಧ್ಯವಾಗಿಸಿದ ಅದಾನಿ ಸಾಮ್ರಾಜ್ಯದ ರೋಚಕ ಇತಿಹಾಸ. 1962ರಲ್ಲಿ ಗುಜರಾತ್ನ ಅಹಮದಾಬಾದ್ನಲ್ಲಿ ಜನಿಸಿದ ಗೌತಮ್ ಶಾಂತಿಲಾಲ್ ಅದಾನಿ ಅವರಿಗೆ ಪುಸ್ತಕದ ಪಾಠಕ್ಕಿಂತ ಬದುಕಿನ ಪಾಠದ ಮೇಲೆ ಆಸಕ್ತಿ ಇತ್ತು. ಅದಕ್ಕಾಗಿಯೇ ಎರಡನೇ ವರ್ಷದ ಬಿಕಾಂ ಓದುತ್ತಿದ್ದಾಗಲೇ ಕಾಲೇಜ್ ಬಿಟ್ಟು ಮುಂಬೈಗೆ ಹೊರಟರು. ವಜ್ರದ ವ್ಯಾಪಾರದಲ್ಲಿ ತಮ್ಮ ಮೊದಲ ಹೆಜ್ಜೆ ಇಟ್ಟ ಅದಾನಿ ಅಲ್ಲಿಯೇ ವ್ಯಾಪಾರದ ಗುಟ್ಟುಗಳನ್ನು ಅರಿತರು. ಕೇವಲ 2 ವರ್ಷಗಳಲ್ಲಿ ಕೋಟ್ಯಾಂತರ ರೂಪಾಯಿಯ ವ್ಯವಹಾರ ನಡೆಸುವಷ್ಟು ಬೆಳೆದರು. ಆದರೆ ಇವರ ಕನಸು ವಜ್ರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. 1988ರಲ್ಲಿ ಅದಾನಿ ಎಂಟರ್ಪ್ರೈಸಸ್ ಜನ್ಮ ತಾಳಿತು. ಆಗ ಆರಂಭವಾದದ್ದು ಒಂದು ಹೊಸ ಕ್ರಾಂತಿ. 90ರ ದಶಕದಲ್ಲಿ ಮುದ್ರಾ ಬಂದರನ್ನು ಭಾರತದ ಅತಿದೊಡ್ಡ ಖಾಸಗಿ ಬಂದರನ್ನಾಗಿ ಪರಿವರ್ತಿಸಿದ ಇವರು ಭಾರತದ ಸಾರಿಗೆ ಮತ್ತು ಲಾಜಿಸ್ಟಿಕ್ಸ್ ವ್ಯವಸ್ಥೆಯನ್ನೇ ಬದಲಿಸಿದರು. ಅಲ್ಲಿಂದ ಇವರು ಹಿಂದಿರುಗಿ ನೋಡಲೇ ಇಲ್ಲ. ಬಂದರುಗಳು, ಕಲ್ಲಿದ್ದಲು ಗಣಿಗಾರಿಕೆ, ಇಂಧನ ಉತ್ಪಾದನೆ, ಗ್ಯಾಸ್ ವಿತರಣೆ ಮತ್ತು ದೇಶದ ಪ್ರಮುಖ ವಿಮಾನ ನಿಲ್ದಾಣಗಳು ಇಂದು ಇವರ ಕೈಗಳಲ್ಲಿವೆ. ಈ ಯಶಸ್ಸು ಸುಲಭವಾಗಿ ಬರಲಿಲ್ಲ. 2023ರಲ್ಲಿ ಹಿಂಡನ್ಬರ್ಗ್ ವರದಿಯಂತಹ ಆರ್ಥಿಕ ಬಿರುಗಾಳಿ ಅಪ್ಪಳಿಸಿದಾಗ ಇಡೀ ಸಾಮ್ರಾಜ್ಯವೇ ಕುಸಿಯುತ್ತದೆ ಎಂದು ಹಲವರು ಭಾವಿಸಿದರು. ಆದರೆ ಅದಾನಿ ಧೃತಿಗೆಡಲಿಲ್ಲ. ದೃಢವಾದ ಆತ್ಮವಿಶ್ವಾಸ ಮತ್ತು ಪಾರದರ್ಶಕತೆಯೊಂದಿಗೆ ಮತ್ತೆ ಪುಟಿದೆದ್ದರು. ಸವಾಲುಗಳನ್ನೇ ಸೋಪಾನವನ್ನಾಗಿ ಮಾಡಿಕೊಂಡು ಮತ್ತೆ ಪುಟಿದೆದ್ದು ಜಾಗತಿಕ ಮಾರುಕಟ್ಟೆಯಲ್ಲಿ ಗಟ್ಟಿಯಾಗಿ ನಿಂತರು. ಇಂದು ಅದಾನಿ ಎಂದರೆ ಕೇವಲ ಒಂದು ಹೆಸರು ಮಾತ್ರವಲ್ಲ, ಅದೊಂದು ಬ್ರ್ಯಾಂಡ್. ಅದಾನಿ ಫೌಂಡೇಶನ್ ಮೂಲಕ ಲಕ್ಷಾಂತರ ಜನರ ಬದುಕಲ್ಲಿ ಬೆಳಕಾಗುತ್ತಿರುವ ಗೌತಮ್ ಅದಾನಿ ಪ್ರತಿ ಯುವ ಉದ್ಯಮಿಗೂ ಒಂದು ಸ್ಫೂರ್ತಿ. ದೊಡ್ಡದಾಗಿ ಕನಸು ಕಾಣಿ, ಆ ಕನಸನ್ನು ನನಸಾಗಿಸಲು ಅವಿರತವಾಗಿ ಶ್ರಮಿಸಿ ಎಂಬುದು ಇವರ ಬದುಕಿನ ಪಾಠ.